ಇವತ್ತು ಪ್ರಮುಖವಾದಂಥ ಒಂದು ಅಪ್ಡೇಟ್ ಬಂದಿದೆ. ಏನು, ವೈದ್ಯೆಯನ್ನ ವೈದ್ಯ ಕೊಲೆ ಮಾಡಿದ್ನಲ್ಲ, ನಾವು ಅವತ್ತು ಹೇಳಿದ್ವಲ್ಲ ವೈದ್ಯೋ ನಾರಾಯಣ ಹರಿ ಅಂತ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬೆಳವಣಿಗೆಗಳಾಗಿದೆ. ಏನದು ಬೆಳವಣಿಗೆ? ಪೊಲೀಸರ ವಿಚಾರಣೆಯಲ್ಲಿ ಡಾಕ್ಟರ್ ಮಹೇಂದ್ರ ಹೈಡ್ರಾಮಾ ಆಡ್ತಿದ್ದಾನೆ. ಈಗ ನನಗೇನೂ ಗೊತ್ತಿಲ್ಲ, ನನ್ನ ಹೆಂಡತಿನ ನಾನು ಕೊಲೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನೆ.
ನೋಡಿ, ಪೊಲೀಸರ ವಿಚಾರಣೆಯಲ್ಲಿ ಡಾಕ್ಟರ್ ಮಹೇಂದ್ರ ದೊಡ್ಡ ಹೈಡ್ರಾಮಾ ಮಾಡಿರುವಂತದ್ದು. ನನಗೇನು ಗೊತ್ತಿಲ್ಲ ಸ್ವಾಮಿ, ನನ್ನ ಹೆಂಡತಿಯನ್ನ ಕೊಲೆ ನಾನ್ ಮಾಡಿಲ್ಲ ಮಾಡಿಲ್ಲ ನನ್ನ ಹೆಂಡತಿ ಕೃತಿಕಾಗೆ ನಾನು ಕೇವಲ ಟ್ರೀಟ್ಮೆಂಟ್ ಕೊಟ್ಟಿದ್ದೆ ಅಷ್ಟೇ, ಪತ್ನಿಯನ್ನ ನಾನು ಯಾಕೆ ಕೊಲೆ ಮಾಡ್ಲಿ ಅಂತ ಹೈಡ್ರಾಮಾ ಸ್ಟಾರ್ಟ್ ಮಾಡಿದ್ದಾನೆ. ಮಹೇಂದ್ರ ಕುಟುಂಬಸ್ಥರ ವಿಚಾರಣೆಗೂ ಪೊಲೀಸರ ಚಿಂತನೆ ಮಾಡಲಾಗ್ತಾ ಇದೆ. ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯಲಿದ್ದಾರಂತೆ ಪೊಲೀಸರು. ಎಸ್, ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸಿದ ಪ್ರಕರಣ ಅಂತಾನೆ ಹೇಳ್ಬೋದು. ಕೊಲೆಯಾಗಿ ಅಥವಾ ಹೆಂಡತಿಯನ್ನ ಸಾಯಿಸಿ ಬರೋಬ್ಬರಿ ಆರು ತಿಂಗಳ ನಂತರ ಪ್ರಕರಣ ಬೆಳಕಿಗೆ ಬಂದಿದೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ವಿಚಾರಣೆಯಲ್ಲಿ ಡಾಕ್ಟರ್ ಮಹೇಂದ್ರ ಬಹಳ ದೊಡ್ಡ ಮಟ್ಟದಲ್ಲಿ ಹೈಡ್ರಾಮಾ ಮಾಡಿರೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನನ್ಗೇನ್ ಗೊತ್ತಿಲ್ಲ, ನಾನು ಏನು ಮಾಡಿಲ್ಲ, ನನ್ನ ತಪ್ಪೇನೂ ಇಲ್ಲ, ನನ್ನ ಹೆಂಡತಿಯನ್ನ ನಾನು ಕೊಲೆ ಮಾಡಿಲ್ಲ, ಯಾವ ಕಾರಣಕ್ಕಾಗಿ ನಾನು ನನ್ನ ಹೆಂಡತಿಯನ್ನ ಕೊಲೆ ಮಾಡ್ಲಿ, ನಾನು ಇಷ್ಟಪಟ್ಟು ಮದುವೆ ಆಗಿರುವಂತಹ ಹೆಂಡತಿ ಅವಳು, ನನ್ನ ಮುದ್ದಾದ ಹೆಂಡತಿಯನ್ನ ನಾನು ಯಾಕೆ ಕೊಲೆಗೈಲಿ, ನಾನು ಯಾವ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿಯನ್ನ ನಾನು ನನ್ನ ಕೈಯಾರೆ ಸಾಯಿಸಿಲ್ಲ, ನನ್ನ ಹೆಂಡತಿ ಕೃತಿಕಾಗೆ ನಾನು ಕೇವಲ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ದೀನಿ ಅಷ್ಟೇ ಬಿಟ್ರೆ ನನ್ನ ಪತ್ನಿಯನ್ನ ನಾನೇ ಕೊಲೆ ಮಾಡ್ಲಿ ಅಂತ ದೊಡ್ಡ ಮಟ್ಟದಲ್ಲಿ ಹೈಡ್ರಾಮಾ ಮಾಡಿದ್ದಾರೆ. ಮಹೇಂದ್ರ ಕುಟುಂಬಸ್ಥರ ವಿಚಾರಣೆಗೂ ಕೂಡ ಈಗಾಗಲೇ ಪೊಲೀಸರು ಆ ಏನು ವಿಚಾರಣೆ ಮಾಡ್ಬೇಕು, ಅವ್ರನ್ನ ಕರೆಸಿ ಅವ್ರ ಬಾಯಲ್ಲಿ ಏನ್ ಬರುತ್ತೆ, ಗಂಡ ಹೆಂಡತಿ ಹೇಗಿದ್ರು, ಏನಾದ್ರೂ ವೈಮನಸ್ಸಿತ್ತ ಅಥವಾ ನಿಜವಾಗ್ಲೂ ಏನು ಮಹೇಂದ್ರನೇ ಕೃತಿಕಾಳನ್ನ ಕೊಲೆಗೈದ್ನ ಅಥವಾ ಏನಾಯ್ತು, ಇದು ಸಹಜ ಸಾವ ಅಸಹಜ ಸಾವ ಅನ್ನೋದು ಗೊತ್ತಾಗ್ಬೇಕಾಗಿದೆ. ಹಾಗಾಗಿ ಕುಟುಂಬಸ್ಥರು ಏನ್ ಹೇಳ್ತಾರೆ ಏನೋ ಆ ಅದೆಲ್ಲವನ್ನು ಕೂಡ ನೋಡ್ಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯೋದಕ್ಕೆ ಈಗಾಗಲೇ ಪೊಲೀಸರು ಮುಂದಾಗ್ತಾ ಇರುವಂತದ್ದು. ಒಂದು ಕಡೆ ತಂದೆ ತಾಯಿ ತಮ್ಮ ಮಗಳನ್ನ ಕಳ್ಕೊಂಡು ನಿಜಕ್ಕೂ ಕೂಡ ಅನಾಥರಾದ್ರು. ಮುದ್ದಾದ ಮಗಳನ್ನ ಮದುವೆ ಮಾಡಿಕೊಟ್ಟು ಸಂತಸದಿಂದ ಇರ್ತಾಳೆ, ಖುಷಿಯಾಗಿರ್ತಾಳೆ ಅಂತ ಕನಸನ್ನ ಕಟ್ಟಿದ್ರು. ಆದ್ರೆ ಕೇವಲ ಮದುವೆಯಾಗಿ ಒಂದು ವರ್ಷಕ್ಕೇನೆ ಮಗಳು ಕೃತಿಕಾ ಸಾವನ್ನಪ್ಪಿದ್ಲು. ಆ ಸಾವಿನ ನೋವನ್ನ ಜೀರ್ಣಿಸಿಕೊಳ್ಳಲಾಗದೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಮನೆಯನ್ನು ಕೂಡ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇರುವಂತಹ ಇಸ್ಕಾನ್ ದೇವಸ್ಥಾನಕ್ಕೆ ದಾನ ಕೂಡ ಮಾಡಿದ್ರು. ನಮ್ಮ ಮಗಳೇ ಇಲ್ಲದೆ ನಾವ್ಯಾಕೆ ಖುಷಿಯಾಗಿ ಹೆಂಗೆ ಖುಷಿಯಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ? ನಮ್ಮ ಮಗಳಿಗೆ ಶ್ರೀಕೃಷ್ಣ ಪರಮಾತ್ಮ ಅಂದ್ರೆ ಬಹಳ ಇಷ್ಟ. ಸೊ ಹಾಗಾಗಿ ನಾವು ಏನು ಇಸ್ಕಾನ್ಗೆ ಇದೆ ಈ ಮನೆಯನ್ನ ಬರ್ಕೊಡ್ತೀವಿ ಅಂತನೂ ಕೂಡ ದೊಡ್ಡ ಮನಸ್ಸನ್ನ ಮಾಡಿದ್ರು. ಏನೇ ಆಗಿರ್ಬೋದು, ತಂದೆ ತಾಯಿಗೆ ಮಕ್ಕಳೇ ಪ್ರಪಂಚ. ಆದ್ರೆ ತಂದೆ ತಾಯಿಯ ಮುಂದೆ ಮಕ್ಕಳೇ ಈ ರೀತಿ ಸಾವನ್ನಪ್ತಾರೆ ಅಂದ್ರೆ ಯಾರೊಬ್ರಿಗೂ ಕೂಡ ಜೀರ್ಣಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಗಳ ಮದುವೆಯನ್ನ ಮಾಡಿದ್ರು. ಇಬ್ರು ಕೂಡ ಡಾಕ್ಟರ್ ವೃತ್ತಿಯಲ್ಲಿ ಇದ್ರು. ಆ ರೋಗಿಗಳಿಗೆ ಆ ಉತ್ತಮ ಔಷಧಿಗಳನ್ನ ಕೊಡೋದ್ರ ಮುಖಾಂತರ ಅಥವಾ ವೈದ್ಯ ಸ್ಥಾನದಲ್ಲಿ ಇದ್ದಿದ್ದರಿಂದ ಬಹಳ ಆ, ಹೆಮ್ಮೆ ಇತ್ತು ತಂದೆ ತಾಯಿಗಳಿಗೆ. ಸೊ ಈ ಗಂಡನೇ ಈ ರೀತಿ ಮಗಳಿಗೆ ಇಂಜೆಕ್ಷನ್ ಅನ್ನ ಕೊಟ್ಟು ಕೊಲೆಗೈತಾನೆ ಅಂತಂದ್ರೆ ಹೇಗೆ ತಾನೇ ನಂಬೋದಕ್ಕೆ ಸಾಧ್ಯ ಆಗುತ್ತೆ? ತಂದೆ ತಾಯಿ ಕೂಡ ಬಹಳ ನೋವನ್ನ ವ್ಯಕ್ತಪಡಿಸಿದ್ರು. ಈಗಾಗಲೇ ನಮ್ಮ ಮಗಳು ನಾರ್ಮಲ್ ಆಗಿ ಡೆತ್ ಆಗಿಲ್ಲ, ಇದು ಕೊಲೆನೇ ಅಂತ ಹೇಳಿದ್ರು. ಸೊ ಒಂದು ಕಡೆ ಏನು ಅಂತಂದ್ರೆ ಈ ಡಾಕ್ಟರ್ ಮಹೇಂದ್ರ ಅವರು ಎಷ್ಟು ಕನ್ನಿಂಗ್ ಆಗಿರ್ಬೇಕು ದಿವಿತ್, ಯಾಕಂತಂದ್ರೆ ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಅಂದ ತಕ್ಷಣ ಪೋಸ್ಟ್ ಮಾರ್ಟಮ್ ಮಾಡ್ಲೇ ಇಲ್ವಾ?
ಹ್ಮ್
ಇವ್ರ ಮಾತು ಕೇಳಿದ ತಕ್ಷಣ ಹಂಗೆ ಬಿಟ್ಬಿಟ್ರ ಅಂತ ಅಲ್ವಾ?
ಅದೇ ಒಂದು ಪ್ರಶ್ನೆ. ಈಗ ಅವನು ನಾಟಕಗಳಾಡ್ತಾ ಇರೋದಾ ಅಥವಾ ಅದೇನು ನಿಜಾನ ಸುಳ್ಳೋ? ಯಾಕಂದ್ರೆ ಈಗ ಅವನು ಹೇಳ್ತಾ ಇದ್ದಾನೆ, ನಾನು ನನ್ನ ಹೆಂಡ್ತಿನ ಯಾಕೆ ಕೊಲೆ ಮಾಡಲಿ, ನಾನು ಕೊಲೆ ಮಾಡಿಲ್ಲ ಕೊಲೆ ಮಾಡಿಲ್ಲ ಅಂತ.
ಹ್ಮ್
ಬಟ್ ಸತ್ಯ ಗೊತ್ತಾಗೇ ಆಗುತ್ತೆ, ಒಂದಲ್ಲ ಒಂದು ಗತಿ ಆಗುತ್ತೆ. ಮಹೇಂದ್ರ ಏನು ಮಹಾಡ್ರಾಮಾ ನೋಡಿ.
ಸೊ ನೋಡಿ, ಮಹೇಂದ್ರ ಮಹಾ ಡ್ರಾಮಾ. ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇದ್ರಂತೆ ಡಾಕ್ಟರ್ ಕೃತಿಕಾ ರೆಡ್ಡಿ ಅವರು. ಗ್ಯಾಸ್ಟ್ರೋ ಸರ್ಜನ್ ಆಗಿದ್ರಿಂದ ಮಹೇಂದ್ರ ಅವರಿಂದಲೇ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಹೆಂಗೋ ಗಂಡ ಹೆಂಡತಿ ಇಬ್ರು ಡಾಕ್ಟರ್ ಆಗಿದ್ರಿಂದ ಸೊ ಗಂಡನೇ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ರಂತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತಂತೆ ಕೃತಿಕಾ ಅವರಿಗೆ. ಅದೇ ದೊಡ್ಡ ಸಮಸ್ಯೆ ಆಗಿತ್ತು. ಬೆಳ್ಳಂಬೆಳಗ್ಗೆನೆ ಅವರು ಆ ತೇಗು ಅಥವಾ ವಾಮಿಟಿಂಗ್ ಮಾಡ್ಕೊಳ್ಳೋದು ತುಂಬಾ ಇರಿಟೇಟ್ ಆಗ್ತಾ ಇತ್ತಂತೆ ಡಾಕ್ಟರ್ ಡಾಕ್ಟರ್ ಮಹೇಂದ್ರ ಅವರಿಗೆ. ಇದೇನಪ್ಪಾ ಇಂಥ ರೋಗದವಳನ್ನ ನಾನು ಮದುವೆ ಆಗ್ಬಿಟ್ನಲ್ಲ, ಇಂಥ ಸವಾಸ ಯಾಕೆ ಬೇಕು ನನಗೆ ಅಂತ ಪ್ರತಿ ಬಾರಿ ಕೂಡ ಅಂದ್ಕೊಳ್ತಾ ಇದ್ರಂತೆ. ಅದರಿಂದ ಇರಿಟೇಟ್ ಕೂಡ ಆಗ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಮೊದಲ ಎರಡು ದಿನ ಕೃತಿಕಾಗೆ ಪ್ಯಾರಾಸಿಟಮಲ್ ಇಂಜೆಕ್ಷನ್ ಅನ್ನ ಕೊಟ್ರಂತೆ ಎರಡು ದಿನ. ಸೊ ಸ್ವಲ್ಪ ಸುಧಾರಿಸ್ಕೊಳ್ತಾರೆ ಪ್ಯಾರಾಸಿಟಮಲ್ ಇಂಜೆಕ್ಷನ್ ಅನ್ನ ಕೊಟ್ಟಾದ ನಂತರ. ಆಮೇಲೆ ಮೂರನೇ ದಿನ ಪ್ರಪೋಪೋಲ್ ಇಂಜೆಕ್ಷನ್ ಅನ್ನ ಕೊಡ್ತಾರಂತೆ ಮಹೇಂದ್ರ. ಇದೆಲ್ಲ ಅವ್ರಿಗೆ ತಿಳಿದಿರುತ್ತೆ, ಯಾಕಂತಂದ್ರೆ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನಾವು ಒಂದು ಟ್ಯಾಬ್ಲೆಟ್ ತಗೊಳ್ಳೋದಕ್ಕೂ ಕೂಡ ಭಯ ಪಡ್ತೀವಿ. ಬಟ್ ಡಾಕ್ಟರ್ಗೆ ಅವ್ರದ್ದೇ ಆದಂತಹ ಧೈರ್ಯ ಇರುತ್ತೆ, ಯಾವ ಇಂಜೆಕ್ಷನ್ ಯಾವ ಟ್ಯಾಬ್ಲೆಟ್ ಅನ್ನ ಕೊಡಬೇಕು ಅಂತ ಗೊತ್ತಿರುತ್ತೆ. ಬಟ್ ಇಲ್ಲೇನೋ ಒಂದು ಕಡೆ ಅದಿಲು ಬಿದಿಲು ಆಗಿದೆ ನೋಡಿ. ಪ್ರಶ್ನೆ ಮಾಡಿದ್ರೆ ಹೇಳಿದ್ದನ್ನೇ ಪದೇ ಪದೇ ಹೇಳ್ತಾ ಇದ್ರಂತೆ ಮಹೇಂದ್ರ. ಯಾಕೆ ಇಂಜೆಕ್ಷನ್ ಕೊಡ್ತಾ ಇದ್ದೀರಿ ಅಂತ ಕೇಳಿದ್ರೆ, ನನ್ಗೆ ಗೊತ್ತಿದೆ ಯಾವ ಇಂಜೆಕ್ಷನ್ ಕೊಡಬೇಕು ಅಂತ, ನನ್ನ ಹೆಂಡತಿಗೆ ಬೇಗ ಗುಣ ಆಗ್ಬೇಕು ಅಂತಂದ್ರೆ ನನಗೆ ನಾನು ಎಷ್ಟು ಓದ್ಕೊಂಡ್ ಬಂದಿದ್ದೀನಿ, ಯಾವ ಇಂಜೆಕ್ಷನ್ ಯಾವ ಟ್ಯಾಬ್ಲೆಟ್ ಕೊಟ್ರೆ ಬೇಗ ಗುಣ ಆಗುತ್ತೆ ಅಂತ ನನಗೆ ಗೊತ್ತಿದೆ, ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು, ನಾನು ಕೊಟ್ಟಂತ ಇಂಜೆಕ್ಷನ್ಗಳನ್ನ ತಗೋ ಅಂತ ಹೇಳ್ತಾರೆ. ಇನ್ಯಾವ ಹೆಂಡತಿ ತಾನೇ ಗಂಡನ ಮೇಲೆ ಅನುಮಾನ ಪಡೋಕ್ಕೆ ಆ, ಹೋಗ್ತಾರೆ? ನನ್ನ ಗಂಡ ನನ್ನ ಆ, ಆರೋಗ್ಯವನ್ನ ಹೆಚ್ಚಿಸ್ತಾರೆ, ನನ್ನ ಆರೋಗ್ಯದ ಮೇಲೆ ಬಹಳ ಕಾಳಜಿಯನ್ನ ವಹಿಸ್ತಾ ಇದ್ದಾರೆ ಅಂತ ಅವರು ಕೂಡ ನಂಬಿದ್ರು. ಸೊ ಹಾಗಾಗಿ ಮಹೇಂದ್ರ ಕೃತಿಕಾ ಆ, ಹೇಗಿದ್ರು, ಹೇಗಿತ್ತು ಅವರ ಒಡನಾಟ ಅನ್ನೋದನ್ನ ವಾಟ್ಸಪ್ ಚಾಟ್ ಮೂಲಕ ತಿಳ್ಕೊಳ್ತಾ ಇದ್ದಾರೆ. ಅನಸ್ತೇಷಿಯಾ ಔಷಧಿ ಬಗ್ಗೆ ಇದುವರೆಗೂ ಬಾಯ್ ಬಿಟ್ಲಿಲ್ವಂತೆ ಡಾಕ್ಟರ್ ಮಹೇಂದ್ರ. ಸೊ ಅನಸ್ತೇಷಿಯಾ ಅಂತಂದ್ರೆ ಸಮ್ಟೈಮ್ಸ್ ಏನಾದರೂ ನೋವು ಅಥವಾ ಸರ್ಜರಿ ಮಾಡುವಂತಹ ಸಂದರ್ಭದಲ್ಲಿ ಈ ಅನಸ್ತೇಷಿಯಾವನ್ನ ಕೊಡ್ತಾರೆ. ಬಟ್ ಈ ಕಾರಣಕ್ಕೆ ಅಲ್ಲಿ ಅಂದ್ರೆ ಕೃತಿಕಾ ಅವರಿಗೆ ಯಾವ ಕಾರಣಕ್ಕೆ ಅನಸ್ತೇಷಿಯಾ ಕೊಟ್ಟರು ಗೊತ್ತಾಗ್ತಾ ಇಲ್ಲ. ಮಹೇಂದ್ರನ ಸಹೋದರನ ಮೆಡಿಕಲ್ ಸ್ಟೋರ್ನಿಂದ ತಂದಿದ್ದ, ಅವ್ರದ್ದೇ ಒಂದು ಮೆಡಿಕಲ್ ಸ್ಟೋರ್ ಇತ್ತಂತೆ ಡಾಕ್ಟರ್ ಮಹೇಂದ್ರ ಅವರ ತಮ್ಮನದ್ದು. ಸೊ ಅಲ್ಲಿಂದಾನೇ ಏನಾದ್ರೂ ಇಂಜೆಕ್ಷನ್ಗಳನ್ನ ತಂದ್ರ, ಅನಸ್ತೇಷಿಯವನ್ನ ತಂದ್ರ ಅನ್ನೋದು ಗೊತ್ತಾಗಬೇಕಾಗಿದೆ. ಇನ್ನು ವಿಕ್ಟೋರಿಯಾ ಆಸ್ಪತ್ರೆಯಿಂದಲೇ ಅನಸ್ತೇಷಿಯವನ್ನ ತಂದ್ರ, ಮೆಡಿಕಲ್ ಇಂದ ತಂದ್ರ ಅಥವಾ ಆಸ್ಪತ್ರೆಯಿಂದಾನೇ ಅನಸ್ತೇಷಿಯವನ್ನ ತಂದ್ರ ಗೊತ್ತಾಗಬೇಕಾಗಿದೆ. ಇನ್ನು ವೈದ್ಯಕೀಯ ಕಾಂಟ್ಯಾಕ್ಟ್ ಬಳಸ್ಕೊಂಡು ಬೇರೆಡೆಯಿಂದ ತರಿಸಿದ್ರ, ಹಿಂಗೂ ಇರಬಹುದು. ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಮಹೇಂದ್ರ ಕುಟುಂಬಕ್ಕೂ ಕೂಡ ನೋಟಿಸ್ ಅನ್ನು ನೀಡೋದಕ್ಕೆ ಪೊಲೀಸರು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಎಸ್, ಒಂದು ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ಈ ಕೇಸ್ ತಿರುವನ್ನ ಪಡ್ಕೊಳ್ಳೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕಂತಂದ್ರೆ ಕೇವಲ ಮದುವೆಯಾಗಿ ಒಂದು ವರ್ಷ ಅಷ್ಟೇ ಆಗಿದೆ, ಆರು ತಿಂಗಳ ಹಿಂಚೆ ಅಷ್ಟೇ ಕೃತಿಕಾ ರೆಡ್ಡಿ ಅವರು ಸಾವನ್ನಪ್ಪಿದ್ದಾರೆ. ಸೊ ಹಾಗಾಗಿ ಆ ಇಲ್ಲಿ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇದ್ದು, ಸೊ ಹೇಗ್ ಸತ್ರು ಅವರು, ಅನಸ್ತೇಷಿಯಾ ಯಾಕೆ ಕೊಟ್ರಿ ನೀವು, ನೀವೇ ಡಾಕ್ಟರ್ ಆಗಿದ್ರಿ, ಬಟ್ ಇಂಜೆಕ್ಷನ್ ಯಾವ್ದು ಕೊಡಬೇಕು ಯಾವ್ದು ಬಿಡಬೇಕು ಅಂತ ನಿಮಗೆ ಗೊತ್ತಿತ್ತು, ಬಟ್ ಇಲ್ಲಿ ಪದೇ ಪದೇ ಅನಸ್ತೇಷಿಯವನ್ನ ಯಾಕೆ ಕೊಟ್ರಿ, ಈ ಅನಸ್ತೇಷಿಯವನ್ನ ಎಲ್ಲಿಂದ ತಂದ್ರಿ, ವಿಕ್ಟೋರಿಯಾ ಆಸ್ಪತ್ರೆಯಿಂದಲೇ ತಂದ್ರ ಅಥವಾ ನಿಮ್ಮ ತಮ್ಮನ ಸ್ಟೋರ್ ಏನಿದೆಯಲ್ಲ, ಮೆಡಿಕಲ್ ಸ್ಟೋರ್ ಇದೆಯಲ್ಲ ಅಲ್ಲಿಂದ ತಂದ್ರ ಅಥವಾ ಬೇರೆ ವೈದ್ಯರ ರೆಫರೆನ್ಸ್ ಇಂದ ಈ ಅನಸ್ತೇಷಿಯವನ್ನ ತಂದ್ರ ಅನ್ನುವಂತಹ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಏನೇ ಆಗಿರಬಹುದು, ಒಂದು ಪ್ರಕರಣ ಆ, ನೂರಾರು ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದೆ. ಡಾಕ್ಟರ್ ಮಹೇಂದ್ರ ಅವರಂತೂ ನಾನಂತೂ ಯಾವುದೇ ಕಾರಣಕ್ಕೂ ಕೂಡ ನನ್ನ ಹೆಂಡತಿಯನ್ನ ಸಾಯಿಸಿಲ್ಲ ಅಂತಿದ್ದಾರೆ. ಇದರಲ್ಲಿ ಯಾವುದು ಸತ್ಯ ಯಾವುದು ಆ, ಸುಳ್ಳು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಒಂದು ಕಡೆ ಹೇಳ್ಬೇಕು ಅಂತಂದ್ರೆ.
ನಾನು ಇಷ್ಟೊತ್ತು ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ಏನು ಮಾತಾಡೋದು ಈ ವಿಚಾರಕ್ಕೆ. ಇವನು I drama ಮಾಡ್ತವನಲ್ಲ, ಇಂಜೆಕ್ಷನ್ ಕೊಟ್ಟಿರೋದು ನಿಜನಾ?
ನಿಜ
ಇಂಜೆಕ್ಷನ್ ಕೊಟ್ಟಿರೋದು ನಿಜ ಆದಮೇಲೆ ಯಾರು ಕೊಟ್ಟರು ಇಂಜೆಕ್ಷನ್ನು?
ಅವರೇ ಮಹೇಂದ್ರ.
ಅಲ್ಲ, ಅವರಲ್ಲ ಅಂತ ಅವನು ಹೇಳ್ತಾ ಇದ್ದಾನೆ.
ಹ್ಮ್
ಇಂಜೆಕ್ಷನ್ ಕೊಟ್ಟಿರೋದು ನಿಜನಾ? ಇಂಜೆಕ್ಷನ್ನಿಂದನೇ ಸತ್ತಿರೋದೊಂದು ಗೊತ್ತಾಯ್ತಾ?
ಹೌದು. ಹ್ಮ್
ಸ್ಲೋ ಪಾಯ್ಸನ್ ಅನಸ್ತೇಷಿಯಾ ಕೊಟ್ಟು ಸ್ಲೋ ಪಾಯ್ಸನಿಂದನೇ ಸತ್ತಿರೋದೊಂದು ಗೊತ್ತಾಯ್ತಾ? ಸೊ ಕೊಟ್ಟಿದ್ಯಾರು?
ಹ್ಮ್
ಯಾರು? ಹಾಗಾದರೆ ಒಂದೋ ಇವರು ಗ್ಯಾಸ್ಟ್ರಿಕ್ ಅಂತ ತೋರ್ಸ್ಕೊಳಕ್ ಹೋಗ್ತಿದಾರಲ್ಲ ಡಾಕ್ಟ್ರು, ಅವ್ರು ಕೊಟ್ಟಿರಬೇಕು.
ಹ್ಮ್
ಇಲ್ಲ ನನ್ನ ಪರಿಸ್ಥಿತಿ ಹಿಂಗಿದೆಯಲ್ಲ, ನನ್ನ ಗಂಡಂಗೆ ಯಾಕೆ ಹಿಂಗಾಯ್ತಲ್ಲ ಅಂತ ತಾನೇ ಕೊಟ್ಕೊಂಡಿರ್ಬೇಕು.
ಎಲ್ಲ ಆಯಾಮದಲ್ಲೂ ಯೋಚನೆ ಮಾಡಬೇಕು.
ಹಾಂ, ಎಲ್ಲ ಆಯಾಮದಲ್ಲೂ ಯೋಚನೆ ಮಾಡಬೇಕು.
ಹಾ,
ಅಥವಾ ಇವನೇ ಕೊಟ್ಟಿರ್ಬೋದು. ಆದರೆ ಈ ಗ್ಯಾಸ್ಟ್ರಿಕ್ಕು ಶುಗರ್ಗೋಸ್ಕರ ಬಹುಶಃ ಯಾರು ತನ್ನನ್ನು ತಾನು ಸಾಯಿಸ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅದೇನು ದೊಡ್ಡ ಮಾರಕ ರೋಗ ಅಲ್ಲ ಅಂತ.
ಇಲ್ಲ ಇಲ್ಲ, ಮಾರಕ ರೋಗ ಏನಲ್ಲ.
ಹ್ಮ್
ಒಂದು ವೇಳೆ ಆಕೆ ತನ್ನ ಗಂಡನಿಗೋಸ್ಕರ ನನಗೆ ಹಿಂಗೆ ಆಗ್ತಾ ಇದೆಯಲ್ಲ,
ನಾನು ತುಂಬಾ ತೊಂದರೆ ಕೊಡ್ತಾ ಇದ್ದೀನಲ್ಲ
ನನ್ನಿಂದ ತೊಂದರೆ ಆಗ್ತಾ ಇದೆ, ನನ್ನ ಗಂಡನ ಲೈಫ್ ಹಾಳಾಗ್ತಾ ಇದೆಯಲ್ಲ ಅಂತ ಆ ಮಟ್ಟಕ್ಕೆ ಏನಾದ್ರು ಅನ್ಸಿದ್ ಅನ್ಸಿದ್ರೆ ಆಕೆ ಒಂದು ಡೆತ್ ಲೆಟ್ರು ಬರ್ದಿರೋಳು.
ಮೇ ಬಿ.
ಮನೆಯೆಲ್ಲ ಹುಡುಕಿ ಹೇಳೋಕ್ಕಾಗಲ್ಲ, ಬರ್ದಿರ್ಬೋದು ಹುಡುಕಿ. ಅಲ್ಲ, ಇಲ್ಲಿವರೆಗೂ ಸಿಕ್ಕಿಲ್ಲ ಅಂತಂದರೆ ಬಹುಶಃ ಅಲ್ಲ. ಆಮೇಲೆ ಈ ರೀತಿ ಎಲ್ಲ ಆಲೋಚನೆ ಮಾಡುವಂಥ ಒಂದು ಹುಡುಗಿ ಮದುವೆನೇ ಆಗ್ತಾ ಇರಲಿಲ್ಲ ನನ್ನ ಪ್ರಕಾರ. ಮದುವೆ ಮದುವೆ ಆಗಿ ಸಾಯೋ ಬದಲು ಬೇಡ ಬಿಡು, ನಾನು ಬದುಕಿರೋ ತನಕ ಬದುಕಿರ್ತೀನಿ, ಮದುವೆ ಆಗಿ ಇನ್ನೊಬ್ಬನ ಯಾಕೆ ಭಾಳ ಹಾಳು ಮಾಡಬೇಕು ಅಂತ ಮದುವೆನೇ ಆಗ್ತಾ ಇರಲಿಲ್ಲ.
ಹೌದು, ನಿಜ,
ಅಂದರೆ ಸಾಯಬೇಕು ಅಂತ ಆಲೋಚನೆ ಮಾಡೋ ಹುಡುಗಿ ಮದುವೆನೇ ಆಗ್ತಾ ಇರಲಿಲ್ಲ.
ಹಂಡ್ರೆಡ್ ಪರ್ಸೆಂಟ್.
ಎಲ್ಲ ಆ್ಯಂಗಲ್ ನೋಡಿ ಈ ಥರನೂ ಯೋಚನೆ ಮಾಡಬೇಕಲ್ವಾ?
ಹ್ಮ್
ಸೊ ಅಥವಾ ಬೇರೆ ಯಾರು ಕೊಡ್ಲಿಕ್ಕೆ ಸಾಧ್ಯ?
ಇವ್ರ ಮನೆಯವ್ರು ಯಾರಾದರೂ ಕೊಡೋಕೆ ಸಾಧ್ಯನಾ? ನಿಮ್ಮನೇಲಿ ಯಾರಾದರೂ ಕೊಡೋಕೆ ಸಾಧ್ಯನಾ? ಅದು ಬಿಟ್ಟರೆ ಡಾಕ್ಟ್ರು ಅಂತಿರೋದು ಗಂಡ.
ಗಂಡನ ಮೇಲೇನೆ ಭರವಸೆ.
ಇಂಜೆಕ್ಷನ್ ಕೊಡೋದು ಕೂಡ ಒಂದು ಡಾಕ್ಟರ್ ಕಲೆ. ಅದು ಕಲೆ ಅಂದರೆ ತಾನಾಗೆ ಬಂದ ಕಲೆ ಅಲ್ಲ, ಅದು ಒಂದು ಪ್ರಾಕ್ಟೀಸ್.
ಹೌದು, they knows. ವೈದ್ಯಕೀಯ.
ಅದಕ್ಕೆಲ್ಲ ಗೊತ್ತಿರಬೇಕು. ಅದು ನರ್ಸ್ಗಳಿಗೆ, ಕಾಂಪೌಂಡರ್ಗಳಿಗೆ ಬಿಟ್ಟರೆ ಡಾಕ್ಟರ್ಗಳಿಗೆ ಗೊತ್ತಿರ್ತದೆ.
ಹೌದು
ಸೊ ಇಂಜೆಕ್ಷನ್ ಯಾರು ಕೊಟ್ಟರು ಹಾಗಾದರೆ? ಬೇರೆ ಕಡೆಯಿಂದ ತರಿಸಿದ್ನ, ತನ್ನ ವೈದ್ಯಕೀಯ ಕಾಂಟ್ಯಾಕ್ಟ್ ಬಳಸ್ಕೊಂಡು, ಹಾಗೆ ಆ ರೀತಿ ಪ್ರಶ್ನೆಗಳು ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಪೊಲೀಸ್ನವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಯಾಕಂತಂದರೆ ಅವರು ಕೂಡ ಡಾಕ್ಟರ್, ರೆಸ್ಪೆಕ್ಟ್ಫುಲ್ ಫ್ಯಾಮಿಲಿಯಿಂದ ಬಂದವರು, ಇವನು ಕೂಡ ಡಾಕ್ಟರ್.
ಹೌದು
ಜೀವ ಉಳಿಸ್ಬೇಕಾದವನು ಜೀವ ತೆಗಿತಾನೆ ಅಂತಂದರೆ ಇನ್ನು ಎಂಥ ಏನು ಹೇಳ್ತಾರಲ್ಲ ಅವಿವೇಕಿಗಳಿರ್ಬೇಡ ಇವರೆಲ್ಲ.
ಹ್ಮ್ ಹೌದು.
ಈಗ ತಾನು ಕೊಲೆನೇ ಮಾಡಿಲ್ಲ. ಸೊ ಇಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈತ ರಿಲೀಸ್ ಆಗೋ ಸಾಧ್ಯತೆ ಇದೆ. ಅದಕ್ಕೆ ಇವನು ಗೇಮ್ ಪ್ಲೇನ್ ಆಡ್ತಾ ಇದ್ದಾನೆ, ಗೇಮ್ ಆಡ್ತಾ ಇದ್ದಾನೆ. ಆತ ಕೊಟ್ಟಿದ್ದಾನೆ ಅನಸ್ತೇಷಿಯಾ ಕೊಟ್ಟು ಇವನೇ ಇಂಜೆಕ್ಟ್ ಮಾಡಿದ್ದಾನೆ ಅನ್ನೋದಕ್ಕೆ ಸಾಕ್ಷಿ
ಹ್ಮ್ ಪ್ರೂಫ್ ಏನಿಲ್ಲ, ಪೋಸ್ಟ್ ಮಾರ್ಟಮ್ ಬೇರೆ ಆಗಿಲ್ಲ.
ಒಂದೋ ಇವನು ಯಾವ್ದಾದ್ರು ಕಾಂಟ್ಯಾಕ್ಟ್ ಮುಖಾಂತರ ತರಿಸ್ಕೊಂಡಿರೋದು ಗೊತ್ತಾಗಬೇಕು, ಯಾವುದೋ ಒಂದು ಕಾಂಟ್ಯಾಕ್ಟ್ ಮುಖಾಂತರ ತರ್ಸ್ಕೊಂಡಿರೋದು ಗೊತ್ತಾಗಬೇಕು.
ಹ್ಮ್
ಅದು ಗೊತ್ತಾಯಿತು ಅಂತಂದ್ರೂ ಯಾರ ಹತ್ರ ತರಿಸ್ಕೊಂಡಿದ್ದ, ಹೌದು ನನ್ನ ಬಳಿ ಇವನು ಈ ಇಂಜೆಕ್ಷನನ್ನು ತರಿಸ್ಕೊಂಡ ಅಂತ ಹೇಳಬೇಕು ಸಾಕ್ಷಿ.
ಹೇಳ್ಬೇಕು, ಹೌದು, ಧೈರ್ಯವಾಗಿ ಹೇಳ್ಬೇಕು.
ಹೌದು, ಅಷ್ಟು ಈಸಿ ಇಲ್ಲ ಇಲ್ಲಿ, ಇವನು ತಪ್ಪಿಸ್ಕೊಳ್ಳುವಂಥ ಸಾಧ್ಯತೆನೇ ಜಾಸ್ತಿ ಇದೆ. ಬಟ್ ಬಿ ಎನ್ ಎಸ್ ಕಾಯ್ದೆ ಅಡಿ ಬರುತ್ತಿದ್ದು, ಇದು ಬಿ ಎನ್ ಎಸ್ ಕಾಯ್ದೆ ಅಡಿ ಬರೋದ್ರಿಂದ ಟೆಕ್ನಿಕಲ್, ನಾನು ಅವತ್ತು ಹೇಳಿದ್ದೆ ನಿಮಗೆ ನೆನಪಿದೆಯಾ, technical evidence B N S ಕಾಯ್ದೆ ಇದ್ದಾಗ ಟೆಕ್ನಿಕಲ್ ಎವಿಡೆನ್ಸ್ ಸಿಕ್ಕಿದ್ರು ಸಾಕು, ಸಾಕ್ಷ್ಯಾಧಾರಣೆ ಬರಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್.
ಆಯಿತಾ, ನೋಡೋಣ ಏನಾಗುತ್ತೆ ಅಂತೇಳಿ. ಓಕೆ.